ನಾಲ್ಕು ಚಪಾತಿ ಒಂದೇ ಒಂದು ತಿನ್ಲಿ ಅಂತ ಕಲ್ಸೋದು ನಾನು. ಅಲ್ಲಿ ಫಸ್ಟೇ ಹಾಕ್ಬಿಟ್ರೆ ನಾಶ್ವ ಏನೋ ಬರ್ತದ ಇಲ್ವೋ ಅಂತ.
ಏ, ಕುಂಡದಲ್ಲಿ ಬರ್ತದ ಬರಲ್ವೋ ಗೊತ್ತಿಲ್ಲ ಕಣೆ.
ಬರುತ್ತೆ ಕಣಮ್ಮ, ಹಾಕಮ್ಮ.
Hi friends, welcome back.
ನಮ್ಮ ಅತ್ತೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿ ಅಂದರೆ ಏನು ಹಾಯ್ ಫ್ರೆಂಡ್ಸ್ welcome back ಅಂತೆ. ಸೊ ನಾವು ಒಂದಷ್ಟು ಮಣ್ಣನ್ನು ತಂದಿದ್ವಿ, ಈಗ ಅದನ್ನು ಪಾಟ್ಗೆ ಹಾಕ್ತಿದ್ದಾರೆ ನಮ್ಮ ಅತ್ತೆ. ಈಗ ನಮ್ಮ ಅತ್ತೆಗೆ ಗಿಡ ಪ್ರೇಮಿ ಅಲ್ವೇನಮ್ಮ? ಹಾಂ.
Money plant.
Money plant ಇಷ್ಟ ನಮ್ಮ ಅತ್ತೆಗೆ.
ಜಾಸ್ತಿ. ಈಗ ಸದ್ಯಕ್ಕೆ ಇದೊಂದು 5 ಪಾಟ್ ಇದೆ. 5 ಪಾಟ್ಗೆ ಡ್ರ್ಯಾಗನ್ ಫ್ರೂಟ್ ತೊಗೊಂಬಂದವಳೆ, ನೋಡೋಣ ಬೆಳೆದೇ ಬಿಡೋಣ.
<laughs>
ಸೊ ಫಸ್ಟ್ ಇಲ್ವೋ ಗೊತ್ತಿಲ್ಲ.
ಫಸ್ಟು ಫ್ರೂಟ್ ಬರೋದು ಯಾರಿಗೆ?
ಡ್ರ್ಯಾಗನ್ ಅಂಟಂದ ಇಸ್ಕೊಂಡಿದ್ದಲ್ಲ ಲಾವಣ್ಯ.
ಏನಣ್ಣು?
ಡ್ರ್ಯಾಗನ್ದು.
ಡ್ರ್ಯಾಗನ್ ಇದೇ ಡ್ರ್ಯಾಗನು.
ಅಲ್ಲ ಕಣೆ, ಹಣ್ಣು ತಂದೆ ಅಂದೆ.
ಯಾವಾಗ ಅದು ನಾನು ಹಣ್ಣು ತಂದೆ ಅಂತ? ಹಣ್ಣು ತರಲಿಲ್ಲ ನಾನು, ಗಿಡ ತಂದೆ. ಹೆಂಗೋ ಇಟ್ಟರಾಯ್ತು, ಬೆಳ್ಸೋಣ ಸುಮ್ಮನಿರಿ.
ಯಾವ ಥರ ಹಾಕ್ಬೇಕು ಇದನ್ನ?
ಡ್ರ್ಯಾಗನ್ ಹಾಕಿ, ಒಂದಕ್ಕೆ ಕರಿಬೇವು ಹಾಕಿ ಹೇಳಿ. ನಾವು ಶೋ ಗಿಡ ಬೆಳೆಯೋದು ಬದಲು
ಡ್ರ್ಯಾಗನ್ ಫ್ರೂಟ್ ಹಾಕ್ತಾ ಇದೀವಿ. ಆದ್ರೆ ಇದು ಬರುತ್ತಾ ಬರಲ್ವೋ ಗೊತ್ತಿಲ್ಲ.
ಏ ಅಲ್ಲಿ ಫಸ್ಟೇ ಹಾಕ್ಬಿಟ್ರೆ ನಾಶವ ಏನೋ ಬರ್ತದ ಇಲ್ವೋ ಅಂತ.
ಏ, ಕುಂಡದಲ್ಲಿ ಬರ್ತದ ಬರಲ್ವೋ ಗೊತ್ತಿಲ್ಲ ಕಣೆ.
ಬರುತ್ತೆ ಕಣಮ್ಮ, ಹಾಕಮ್ಮ.
ಇದನ್ನ ಮಣ್ಣಲ್ಲಿ ಬೆಳೆಯೋದು ನೋಡಿದೀನಿ.
ಇದೇನಿದು?
ಇದು ಮಣ್ಣೆ, ಆದ್ರೆ ಇದು ಚಿಕ್ಕದು, ಸ್ಪೇಸ್ ಚಿಕ್ಕದಾಯ್ತು.
ಬಾಯ್ದು ದೊಡ್ಡದು ಕಾಕನ ಇಡ್ರಿ.
ಮುಳ್ಳು ಅವೆ ಇದ್ರಲ್ಲಿ.
ಇದೇ ಮತ್ತೆ ಮುಳ್ಳಿಲ್ದೆ ಕಾಣ್ತಿಲ್ವಾ? ನಾವು ಅತ್ತೆ ಕನ್ನಡಕ ಕೊಡ್ಸಿದೀವಿ, ಕನ್ನಡಕನೇ ಹಾಕು.
ಹಿಂಗನಾ ನೋಡು.
ಹಗ್ಗೆರೆ ಹಾಕ್ರಿ. ಕನ್ನಡಕ ಯಾಕೆ ಹಾಕೊಳ್ಳಲ್ಲ ಹೇಳಿ ನೀವು?
ಅದು ತಗೊಂಡು ಹಾಕೋ ಬರೋ ಅಷ್ಟರಲ್ಲಿ.
ಹಾಂ, ಸಪೋಸ್ ಚೆಕ್ ಮಾಡಿ. ನಮ್ಮ ಅತ್ತೆಗೆ ವಾಸನ ಐಕೇರ್ಗೆ ಹೋಗಿ ವಿನಯ್ ಕೊಡಿಸಿದ್ದಾರೆ, ಆದರೆ ನಮ್ಮ ಅತ್ತೆ ಸುಮ್ಮನೆ ಶೋ ಹೋಗಿ ಕೊಡಿದ್ದಾರೆ ಅದನ್ನು.
ಇಲ್ಲ, ಬೆಳಗ್ಗೆ ಹೊತ್ತು ಪ್ರಾರ್ಥನೆ ಮಾಡುವಾಗೆಲ್ಲ ಓದವಾಗಂತೂ ಇರಲೇಬೇಕು, ಇಲ್ಲ ಅಂದ್ರೆ ನಾನು ಪ್ರೇಯರ್ ಅಲ್ಲ ಏನೋ ಮಾಡಿ ಇಟ್ಬಿಡ್ತೀನೋ ಅಂತ.
ಪ್ರೇಯರ್ಗೆ ಹಾಕೋತಾರೆ.
ನಿಜವಾಗ್ಲೂ ನನಗೆ ಸರಿ ಕಣ್ ಕಾಣಲ್ಲ. ಕನ್ನಡಕ ಹಾಕೊಂಡ್ರೆ ಕಾಣುತ್ತೆ, ಇಲ್ದಿದ್ರಂತೂ ಕಾಣಲ್ಲ.
ನಾನು ಕಂಡೇಡಿಯಲ್ಲ ನಮ್ಮ ಅತ್ತೆ ಒಂದೊಂದ್ಸಲ, ನೀನು ಯಾರು ನೀನು ಯಾರು ಅಂತ.
ಅಷ್ಟೊಂದೆಲ್ಲ ಏನಿಲ್ಲ, ಸುಮ್ಮನೆ ಕಂಡಿಡಿದೇ ಇರೋಷ್ಟಿಲ್ಲ, ಸಣ್ಣ ಸಣ್ಣವೇನೋ ಕಾಣಲ್ಲ ಅಷ್ಟೇ.
ಸಾಕನ್ಸುತ್ತಲ್ವಾ?
ಹ್ಞೂ ಹ್ಞೂ ನೆಕ್ಸ್ಟು ನಮ್ಮ ಅತ್ತೆ ವಿನಯ್ಗೋಸ್ಕರ ಚಪಾತಿ ಮತ್ತು ಪಲ್ಯ ಮಾಡ್ತಿದ್ದಾರೆ ಇವಾಗ. ನಮ್ಮ ಅತ್ತೆದೇ ಫುಲ್ ವ್ಲಾಗ್ ಇದು. ನಾನೆಲ್ಲೂ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ ಈ ವ್ಲಾಗಲ್ಲಿ. ನಮ್ಮ ಅತ್ತೆಗೆ ಸೆಲ್ಫ್ ವೀಡಿಯೋ ಮಾಡ್ಕೊಳ್ಳಿ ಅಂದೆ. ಆಮೇಲೆ ನಮ್ಮ ಅತ್ತೆ ಸ್ಪೆಷಾಲಿಟಿ ಏನು ಗೊತ್ತಾ? ಚಪಾತಿ ಹಿಟ್ಟನ್ನ ತುಂಬ ತೆಳ್ಳು ಕಲಸೋದು, ತುಂಬ ಸಾಫ್ಟ್ ಬರುತ್ತೆ ಚಪಾತಿ. ಆಗ ನಿಮ್ಗೆ ಯಾವಾಗ ಈ ಥರ ರೂಢಿ ಆಗಿರೋದು ಕಲ್ಸೋಕ್ಕೆ?
ಇದಾ?
ಹಾಂ.
ಅದೇನೋ ಮೊದಲಿಂದ ಹಿಂಗೆ ಕಲಸಿ ಕಲಸಿ
ರೂಢಿ ಆಗ್ಬಿಟ್ಟೈತೆ.
ನಮ್ಮ ಮನೇಲಿಂದ ಸುಮಾರು ದಿನ.
ನಂಗಂತೂ ಇವ್ರು ಕಲಸೋ ಚಪಾತಿನ ಒತ್ತಕ್ಕೆ ಬರಲ್ಲ. ನಾನು ನಿಮ್ಮ ಮನೆಗೆ ಬಂದಾಗಿನ ಚಪಾತಿ ಒತ್ತಿಲ್ಲ. ಯಾಕೆ ಹೇಳಿ?
ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ?
ಚೆನ್ನಾಗಿರುತ್ತೆ.
ಹಾಂ.
ಒತ್ತಕ್ಕೆ ನಂದು ಗಟ್ಟಿಗಿರುತ್ತೆ ಚಪಾತಿ.
ನಿಂದು? ನಿಂದು ಗಟ್ಟಿಗಿರುತ್ತೆ ಚಪಾತಿ, ಅರಿಯಕ್ಕೆ ಆಗಲ್ಲ.
ಹಾಂ, ನಿಮ್ಮದು ಹರ್ಕೋತದ ಆ ಕಡೆ ಈ ಕಡೆ, ಇವ್ರದ್ದು ಕಚ್ಕೊಳತ್ತೆ.
ಹಂಗಲ್ಲ, ಸಾಫ್ಟಾಗಿ ಬರುತ್ತೆ ಚಪಾತಿ.
ಹಾಂ, ಸಾಫ್ಟ್ ಅಂದರೆ ಎದೊಳ್ಸೋಕ್ಕೆ ಆಗಲ್ಲ ಒತ್ತಿದ್ರೆ, ಹಂಗಿರ್ತದೆ. ಹಸಿಟ್ಟು ಹಾಕಿ ಹಾಕಿ ಎದೊಳಿಸ್ಬೇಕು.
ಹಿಂಗೆ ಮತ್ತೇನು ಹಿಂಗೆ ಕಲಿಸ್ತಾ ಇದ್ದಿದ್ದು ಇವಳೇ. ನಾನು ಇಷ್ಟೊಂದು ಗಟ್ಟಿ ಕಲ್ಸೋದು ನೋಡಿದ್ದು ಇವಳ ಹತ್ರನೇ.
ಹಾಂ, ನಾನು ಹಾಕೋ ಚಪಾತಿ ಒಂದೇ ಒಂದು ತಿನ್ನಲಿ ಅಂತ ಕಲ್ಸೋದು ನಾನು.
ಎಲ್ಲಾರು ಒಂದೇ ಒಂದು ತಿಂಡಿ ಅಂತ ಏಕೆ?
ಒತ್ತಬೇಕಲ್ಲ ಅದನ್ನು.
ನಾನೇ ಒತ್ತು ಕೊಡ್ತೀನಿ ಬಿಡ.
ಯಪ್ಪ, ಯಾರು ಬಂದ್ಬಿಟ್ರೆ ನಾಲ್ಕು ಜನ, ನಮ್ಗದು ಎಕ್ಸ್ಪೀರಿಯನ್ಸ್ ಆಗಿದೆ ಎಷ್ಟೊಂದು.
ಇಲ್ಲ ಕಡೆ, ನಮ್ಮ ಮನೇಲಿ ಹಿಂಗೆ ಇಷ್ಟೇ ಕಲ್ಸೋದು ಹಿಂಗೇನೆ.
ಹಾಂ, ಅದನ್ನೇ ಹೇಳೋದು, ನಿಂತ್ಕೋಬೇಕು 2 ಗಂಟೆ ನೀವು ಕಲ್ಸೋ ಚಪಾತಿಗೆ. ಆಮೇಲೆ ವೈಫೈ ಕಲೆಕ್ಷನ್ ನಮ್ಮ ಅತ್ತೆ ಎಲ್ಲಿ ಕೊಡಿಸಿದ್ದಾರೆ ಅಂದರೆ, ನಾನು ಮೇಲಿದ್ದೆ, ಬರೋಷ್ಟರಲ್ಲಿ ಅಡುಗೆ ಮನೇಲಿ ಕೊಡಿಸಿದ್ದಾರೆ ವೈಫೈ ಕಲೆಕ್ಷನ್ನ. ನಾನು ಬರೋಷ್ಟರಲ್ಲಿ ಅವ್ರು ಹೊಟ್ಟೆ ಹೋಗಿದ್ರು.
ಅದೇನಾಯ್ತು ಅಂದ್ರೆ ಅಲ್ಲೆಲ್ಲೂ ಜಾಗ ಇಲ್ವಂತೆ, ವೈರೆಲ್ಲ ಇದಾಗ ಕಾಣುತ್ತೆ ಅಂದ್ರು. ಅದಕ್ಕೆ
ಅಟ್ಲೀಸ್ಟ್ ನಾನು ಇದ್ದಿದ್ರೆ ಏನಾರು ಒಂದು ಆರ್ಡ್ರ್ ಮಾಡಿ ತಗೊಬಂದು ನನಗೆ ಇದು ನೋಡ್ತಾ, ಓ ಕೊಕ್ಕೆ ಯಾಕಮ್ಮ ಹಂಗೆ ತಿರ್ಕೊಟ್ಟೈತಿ, ಯಾರಮ್ಮ ಕೊಕ್ಕೆ ಹಂಗೆ ತಿರ್ಗಿಸಿದ್ದು?
ಯಾಕೋಕಿನಿ?
ಅಲ್ಲಿ ಆ ಸಿಗ್ನಲ್ ಬರೋದು
ಅದ್ ಯಾವ ಕಡೆ ಇರ್ಬೇಕು?
ನೆಟ್ಟಿಗೆ.
ಹಿಂಗಿರ್ಬೇಕಾ?
ಹಾಂ,
ಓ ದೊಡಮ್ಮ ಏನೋ ವರ್ಷವಾಗೆಲ್ಲ ಬಗ್ಗಿಸ್ಬಿಟ್ಟವ್ರೆ ಅನ್ಸ್ತದೆ. ಅದ್ ನನಗೆ ಗೊತ್ತಿಲ್ಲ ಆ ಸಿಗ್ನಲ್ದ.
ಹಾಂ,
ನಮ್ಮನೆ ಈ ತರ ಬಾಕ್ಸ್ ಇತ್ತು ಅಷ್ಟೇನೆ, ಅದ್ ನೋಡಿದೆ,
ಅದಿರಲಿ,
ಅದ್ ನೋಡಿಲ್ಲ.
ಇದು ಹೊಸದಲ್ವ, ಅದಕ್ಕೆ ಅಪ್ಡೇಟ್ ಆಗಿರೋದು.
ಹ್ಮ್.
ನೆಕ್ಸ್ಟು ನಮ್ಮ ಅತ್ತೆ ಪೋತೀಸಲ್ಲಿ ಏನೇನು ಶಾಪಿಂಗ್ ಮಾಡಿದ್ರು ಅಂತ ನಮ್ಮ ಅತ್ತೆ ತೋರಿಸ್ತಾರೆ ಇವಾಗ. ನೆಕ್ಸ್ಟ್ ನೀವೇ ತೋರಿಸ್ಬೇಕೀಗ. ಅದಕ್ಕೂ ಮುಂಚೆ ಇವಾಗ ವಿನಯ್ಗೆ ಏನಂದರೆ ಇದು ರೆಡಿ ಮಾಡ್ಕೋಬೇಕು, ಹೂಕೋಸು, ಕ್ಯಾರೆಟು, ಬಟಾಣಿ ಪಲ್ಯ.
ಅವ್ರಿಗೆ ಟೈಮ್ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ನಮ್ ಆಗಿರ್ಲಿ
ಹಾಂ,
ಅಡುಗೆ ಮನೇನೆ ಅಲ್ಲೋಲ ಕಲ್ಲೋಲ ಮಾಡಾಕ್ಬಿಡ್ತಾರೆ.
ಹೌದು, ಈ ಕಡೆ
ನಾನು ಹೇಳ್ತಾ ಇದ್ದೀನಿ, ಬೇಗ ಮಾಡೋಣ ಕಣೆ ಮಾಡೋಣ ಕಣೆ ಅಂತ. ಈಗೆಲ್ಲೋ ಆಚೆ ಹೋಗಿ ಬಂದು ಈಗ ಇನ್ನು ವ್ಲಾಗ್ ಮಾಡ್ಕೊಳಕ್ಕೆ ಅಂತೆಲ್ಲ ಲೇಟ್ ಆಯ್ತಾ. ಇನ್ನೊಂದು 10 ನಿಮಿಷ ಇನ್ನೇನು ಬರ್ತಾರೆ, ಇಳಿತಾರೆ ಮನೆಗೆ ಇಳಿದು.
ಈ ಕಡೆ ಎರಡು ಅಡುಗೆ ಮನೆ ಆ ಕಡೆ ಹೊಟ್ಟೋಯ್ತದೆ ಈಗ.
ಪ್ರಳಯ. ಹಾ,
ಈ ಕಡೆ ಇರೋ ಅಡುಗೆ ಮನೆ ಆ ಕಡೆ ಹೊಟ್ಟೋಯ್ತದೆ.
ಆಮೇಲೆ ಇಬ್ರು ಜಗಳನೆ, ಫೈಟಿಂಗ್ ತಕ್ಕಡ್ ತಕ್ಕಡ್ ಜಗಳ ನೋಡಕ್ಕಾಗ್ದ.
ಹಾಂ
ಚಪಾತಿ ಹಿಟ್ಟು ಎಲ್ಲ ಕಲ್ಸಿ ಹೆಲ್ಪ್ ಮಾಡ್ತಾ ಇದೀನಿ ಬೇಗ ಆಗ್ಲಿ ಅಂತ.
ಹಾಂ,
ಇವಳು ವಿಡಿಯೋ ಇಟ್ಕೊಂಡು ನಿಂತವಳೆ ನೋಡಿ.
ನೋಡೋಣ ವ್ಲಾಗ್ ಹೆಂಗೆ ಮಾಡ್ತೀರಾ ಅಂತ.
ಓ ಮಾಡ್ತಾರೆ.
ಹಾಂ. ನೆಕ್ಸ್ಟು ನಾನಿಲ್ಲಿ ನಮ್ಮ ಅತ್ತೆ ಚಪಾತಿ ಹಿಟ್ಟೆಲ್ಲ ಕಲಸಾದ್ಮೇಲೆ ನಾನಿಲ್ಲಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಲೈಟಾಗಿ ಬಿಸಿನೀರಲ್ಲಿ ಅದನ್ನೆಲ್ಲ ಬೇಯಿಸ್ಕೊಂಡಿದ್ದೆ. ಅದಾದಮೇಲೆ ಒಗ್ಗರಣೆ ಮಾಡೋಣ ಅಂತ ಹೇಳಿ ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಿದ್ದೆ. ನಾನು ನಮ್ಮತ್ತೆ ಈ ಹೊಸ ಮನೆಗೆ ಬಂದಮೇಲಂತೂ ತುಂಬ ಕಂಬೈನಾಗಿ ಅಡುಗೆ ಮಾಡುವಂಥದ್ದು ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಇಬ್ಬರು ಒಟ್ಟಿಗೆ ಸೇರಿ ಮಾಡೋದ್ರಿಂದ ಕೆಲಸನೂ ಬೇಗ ಆಗುತ್ತೆ ಮತ್ತು ನಮಗೂ ಕೂಡ ಟೈಮ್ ಪಾಸ್ ಎಲ್ಲ ಆಗುತ್ತೆ ಬೇಗ. ಹಾಗಾಗಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಏನಾದ್ರು ಮಾಡ್ತಾಯಿರ್ತೀವಿ. ನಾನು ನಮ್ಮ ಅತ್ತೆಗೇ ಪಲ್ಯನೂ ಒಗ್ಗರಣೆ ಮಾಡೋಣ ಮಾಡಿ ಅಂತ ಹೇಳಿದೆ. ನಮ್ಮ ಅತ್ತೆ ನಂಗೆ ಬರಲ್ಲ, ನೀನೇ ಮಾಡು, ಒಂದು ಸ್ವಲ್ಪ ಮೈಲ್ಡಾಗಿ ತಿನ್ನೋದು ಅಂತ ಹೇಳಿ. ನಮ್ಮ ಅತ್ತೆ ಏನಂದರೆ ಸ್ವಲ್ಪ ಜಾಸ್ತಿ ಎಣ್ಣೆ, ತುಪ್ಪ, ಖಾರ ಎಲ್ಲ ಹಾಕ್ತಾರೆ. ವಿನಯ್ಗೆ ಏನಂದರೆ ಸ್ವಲ್ಪ ಮೈಲ್ಡಾಗಿ ಬೇಕು, ಉಪ್ಪು ಖಾರ ಎಲ್ಲ ಕಡಿಮೆ. ಹಾಗಾಗಿ ಇಲ್ಲಿ ನಾನೇ ಒಗ್ಗರಣೆ ಹಾಕ್ತಿದ್ದೆ. ನಮ್ಮನೇಲಿ ಜಾಸ್ತಿ ಇದೇ ಥರ ಮಾಡೋದು, ಅಂದರೆ ಫ್ರೈ ಪಲ್ಯಗಳಷ್ಟೇ. ನನಗೆ ಸಾಗು ಮತ್ತು ಮಸಾಲೆ ಎಲ್ಲ ಹಾಕಿ ವಿನಯ್ಗೂ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಲೈಟಾಗಿ ಇದೊಂದು ಪಲ್ಯಗಳನ್ನ ಮಾಡೋದು ನಾನು. ನೆಕ್ಸ್ಟ್ ಉಪ್ಪಿನಕಾಯಿ ಕೂಡ ಮಾಡಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ನಿಮಗೆಲ್ಲ ಒಂದ್ಸಲ ತೋರಿಸೋಣ ಅಂತ ಹೇಳಿ ತೋರಿಸ್ತಿದ್ದು. ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ಬೋದು. Thank you all.